ಮತದಾನ ಪವಿತ್ರ ಹಕ್ಕು, ಕಡ್ಡಾಯವಾಗಿ ಮತದಾನ ಮಾಡಿ: ನರೇಗಾ ಸಹಾಯಕ ನಿರ್ದೇಶಕ ಶರಣಪ್ಪ ಕೆಳಗಿನ ಮನೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಇಟಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀ ಮಹೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಮತದಾನದ ಕುರಿತು ಮಹತ್ವ, ಇವಿಎಂ, ವಿವಿಪ್ಯಾಟ್ ಬಳಕೆ ಕುರಿತು ಕಾಲೇಜು ವಿದ್ಯಾರ್ಥಿಗಳಿಗೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶೀಘ್ರದಲ್ಲಿ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಜರುಗಲಿರುವ ಪ್ರಯುಕ್ತ ಸಾರ್ವಜನಿಕರಲ್ಲಿ ಮತ್ತು ಯುವ ಮತದಾರರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಇಟಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀ ಮಹೇಶ್ವರ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ಮತದಾನದ ಕುರಿತು ಜಾಗೃತಿ ಮೂಡಿಸಲಾಯಿತು ಮತ್ತು ಅಣುಕು ಮತದಾನ ಮಾಡಿಸುವ ಮೂಲಕ ಇವಿಎಂ ಮತ್ತು ವಿವಿಪ್ಯಾಟ್ ಕುರಿತು ಮಾಹಿತಿ ನೀಡಲಾಯಿತು. ಮತದಾನ ಪವಿತ್ರ ಹಕ್ಕು, ಕಡ್ಡಾಯವಾಗಿ ಮತದಾನ ಮಾಡಿ ಎಂದು ನರೇಗಾ ಸಹಾಯಕ ನಿರ್ದೇಶಕ ಶರಣಪ್ಪ ಕೆಳಗಿನಮನಿ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ PRED engineer Praveen Nagnur, EVM assembly master trainer CS Angadi, Maheshwara ಪದವಿ ಪೂರ್ವ ಕಾಲೇಜಿನ ಎಸ್ಆರ್ ಕುಲಕರ್ಣಿ, ಶ್ರೀ ಜಗದ್ಗುರು ತೋಂಟದಾರ್ಯ ಐಟಿಐ ಕಾಲೇಜಿನ ಪ್ರಿನ್ಸಿಪಾಲ್ ಎಸ್ಕೆ ಸಂಗಳದ್, ತಾಲೂಕಾ ಐಇಸಿ ಸಂಯೋಜಕರು, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳು ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು ಹಾಜರಿದ್ದರು. Channayya Hiremath, NKS TV4 news, Kukanur.
ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಒಂದು ರೂಪುರೇಷೆಗಳು ಏನು ಅಂತಕೊಂಡು ಇಲ್ಲಿವರೆಗೂ ಸವಿಸ್ತಾರವಾಗಿ ಮಾನ್ಯರು ತಿಳಿಸಿದರು. ಆದ್ರೆ ಒಂದು ವಿಷಯ ನಿಮಗೆ ತಿಳ್ಕೋಬೇಕು. ಇಡೀ ಜಗತ್ತಿನಲ್ಲಿಯೇ ನಮ್ಮ ದೇಶ ಮಾದರಿಯ ಪ್ರಜಾಪ್ರಭುತ್ವ ದೇಶ. ಇಡೀ ಜಗತ್ತಿನ ಎಲ್ಲಾ ರಾಷ್ಟ್ರಗಳು ನಮ್ಮ ರಾಷ್ಟ್ರ ಕಡೆಗೆ ನೋಡ್ತಾ ಇದೆ. ಏನಂತ, ಯಾವ ದೃಷ್ಟಿಕೋನ ನೋಡ್ತಾ ಇದೆ ಅಂತ, ಬೃಹತ್ ಪ್ರಮಾಣವಾದಂತ ದೇಶ, ಸೂಪರ್ ಪವರ್ ನೇಷನ್ ಅಂತ ಕರಿತೀವಿ ನಾವು. ಆಗ್ಲಿ ಕಾರಣ ಏನಪ್ಪ ಅಂದ್ರೆ ಪ್ರಜಾಪ್ರಭುತ್ವದ ಕಾರಣ. ಆ ಪ್ರಜಾಪ್ರಭುತ್ವದ ಬೇರು ಅಂತ ಆಗ್ಲೇ ಸರ್ ಹೇಳಿಬಿಟ್ಟಾರೆ. ಆ ಬೇರು ಅಂದ್ರೆ ಇನ್ನೇ ಮಷಿನ್ ಅಲ್ಲ, ನಾವು ಓಟ್ ಹಾಕ್ಬೇಕು. ಪ್ರತಿಯೊಬ್ಬ ನಾಗರಿಕನು ಒಂದು ಮೂಲಭೂತ ಕರ್ತವ್ಯ ಏನಂತಂದ್ರೆ ನಾವು ಓಟ್ ಚಲಾವಣೆ ಮಾಡಬೇಕು. ಈಗಾಗಲೇ ನಮ್ಮ ಇಲಾಖೆಯಿಂದ, PUC ಇಲಾಖೆಯಿಂದ, DC ಆಫೀಸಿನಿಂದ ನಮಗೊಂದು ಮಾಹಿತಿ ಬಂದಿದೆ. ಏನ್ ಬಂದಿದೆ ಅಂದ್ರೆ, 18 ನಿಮ್ಮ ನಿಮ್ಮ ಊರಿನಲ್ಲಿ ಅಂತಂದ್ರೆ ಆಧಾರ್ ಕಾರ್ಡ್ ತೆಗೆದುಕೊಂಡು ನೋಂದಣಿ ಮಾಡಿಸ್ಬೇಕು. ನೋಂದಣಿ ಆದ ನಂತರ ನಿಮ್ಗೂ ನಾಳೆ ಬರುವಂತಹ ಎಲೆಕ್ಷನ್ದಲ್ಲಿ ಓಟ್ ಹಾಕುವಂತ ಅರ್ಹತೆ ಪಡ್ಕೊಂಡಿರ್ತಾರೆ. ಯಾವುದೇ ಕಾರಣಕ್ಕೂ.